ಪ್ರತಿ ಹಳ್ಳಿಗೂ ಭಿಕ್ಷೆ ಬೇಡಿ ಬೇಡಿ ತಂದು ಆವಾಗ ಅನುದಾನವೂ ಭಾಳ ಬರ್ತಿದ್ದಿಲ್ಲ. ಮತ್ತು ಬಡತನ ಭಾಳ ಇದ್ದಾಗ ತಂದು ಈ ಹಾಸ್ಟೆಲ್ಗಳು ನಡೆಸಿದ್ರು. ಮುಂದೆ ಎಂಬತ್ತರೊಳಗೆ ಈ ದೇವರಾಜ ಅರಸು ಅವರ ಟೈಮ್ನಾಗ ದುಡ್ಡು ಮಂಜೂರಾಯ್ತು. ಗುಂಡೂರು ಅವ್ರ ಕಾಲಕ್ಕೆ ಈ ಕಟ್ಟಡದ ಉದ್ಘಾಟನೆ ಆಯ್ತು. ಅಲ್ಲಿಂದ ಇದನ್ನು ನಡೆಸ್ಕೊಂಬಂದರು. ದುರ್ದೈವ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಇದಕ್ಕೆ ಸರ್ಕಾರದಿಂದ ಯಾವುದೇ ರಿಪೇರಿ ಸಲುವಾಗಿ ಒಂದು ದುಡ್ಡೂ ಸಿಗ್ತಾಯಿಲ್ಲ. ಸರ್ಕಾರದಿಂದ ಅತಿ ಕ್ಷೀಣ. ಆಗಿನ ಟೈಮ್ನಾಗ ಐವತ್ತು ರೂಪಾಯಿ ಪ್ರತಿ ವಿದ್ಯಾರ್ಥಿಗೆ ಊಟಕ್ಕಂತ ಅನುದಾನ ಕೊಡ್ತಿದ್ರು. ಅಷ್ಟೇ ಸಿಕ್ಕರೆ ಸಾಕು ಅನ್ನೋ ಲೆಕ್ಕಕ್ಕೆ ಸಾಕಷ್ಟು ಜನ ಅದ್ರ ಉಪಯೋಗ ತೊಗೊಂಡು ಒಳ್ಳೊಳ್ಳೆ ಹುದ್ದೆಗೆ ಹೋಗಿ ನಿವೃತ್ತಿ ಆಗ್ಯಾರ. ಅಲ್ಲಿ ಹದಿನೈದು ನೂರ ಐವತ್ತು ರೂಪಾಯಿ ಕೊಡ್ತಾರೆ ಒಂದು ಹುಡುಗಗೆ ತಿಂಗಳಿಗೆ, ಇಲ್ಲಿ ಮು ಹದಿಮೂರು ನೂರ ಐವತ್ತು ರೂಪಾಯಿ ಕೊಡ್ತಾರೆ.
ಮನೇಲಿಂತ್ರ ಕಿರಾಣಿ ಸಂತೆ ಅಲ್ಲೇ ತಮ್ಮ ನರಗುಂದಲಿಂತ್ರನ ಮಾಡ್ಕೊಂಡು ಬಂದು ಇಲ್ಲಿ ನಮ್ಮ ಬಡವರ ಮಕ್ಕಳಿಗೆಲ್ಲ ಅವರ ಊಟ ಉಪಚಾರ ಎಲ್ಲ ಅವರ ನೋಡ್ತಾ ಇದ್ದಾರೆ ಸರ್. ಸ್ಪೆಷಲಾಗಿ ಸರ್ ನಾವೆಲ್ಲ ಬಡ್ರ ಮಕ್ಕಳ ಸರ್ ಇಲ್ಲಿ ಬಂದಿರೋದು, ಎಸ್ ಸಿ ಎಸ್ ಟಿ ಮಕ್ಕಳ ಬಂದಿರೋದು ಸರ್ ಇಲ್ಲಿ. ಈಗ ಅತಿಥಿ ಶಿಕ್ಷಕರು ಇವರು ತಾವೇ ಕೊಡ್ಬೇಕು ಸರ್, ಇದು ಗೌರ್ಮೆಂಟ್ ಕೊಡಂಗಿಲ್ಲ ಸರ್. ಇದು ನೂರ ಎಂಟು ರೀಸನ್ ಹೇಳ್ತಾ ಇದ್ದಾರೆ ಸರ್ ಅವರು. ಆ ಡಾಕ್ಯುಮೆಂಟ್ಸ್ ಬೇಕು, ಇದು ಬೇಕು, ಅದು ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಅವೆಲ್ಲ ನಮ್ಗೆ ಕ್ರೋಢೀಕರಣ ಮಾಡೋಕೆ ಆಗೋಲ್ತು ಸರ್ ಅದು.
ನಾನಿವತ್ತು Hubballi ಯ ಆದಿಜಾಂಬವ ಸಂಘದ ಅಡಿಯಲ್ಲಿರುವಂತಹ ಬಾಬು ಜಗಜೀವನ್ ರಾಮ್ ಬಾಬೂಜಿ ವಿದ್ಯಾರ್ಥಿ ನಿಲಯದ ಏನು ಕಟ್ಟಡ ಇದೆ, ಆ ಕಟ್ಟಡದಲ್ಲಿ ನಾನಿವತ್ತ ಇದ್ದೇನೆ. ಧಾರವಾಡ ಜಿಲ್ಲಾ ಪಂಚಾಯತಿಯ ಏನು ವ್ಯಾಪ್ತಿಯಲ್ಲಿ ಬರುವಂತಹ ಈ ಒಂದು ಅನುದಾನಿತ ಏನು ಹಾಸ್ಟೆಲ್ ಇದೆ, ಈ ಒಂದು ಹಾಸ್ಟೆಲ್ನ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ತೋರಿಸುವ ಒಂದು ಪ್ರಯತ್ನ ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೇನೆ. ಹತ್ತೊಂಬತ್ತು ನೂರ ಎಪ್ಪತ್ತರ ಏನೋ ಒಂದು ಕಾಲವಿತ್ತು. ಆ ಒಂದು ಕಾಲಘಟ್ಟದಲ್ಲಿ ಇಲ್ಲಿಯ ಬಡ ಜನರು ಅನು ಅತಿ ಹಿಂದುಳಿದ ಏನು ವಿದ್ಯಾರ್ಥಿಗಳಿದ್ದರು. ಆ ವಿದ್ಯಾರ್ಥಿಗಳು ಶಾಲೆಯನ್ನು ಕಲೀಲಿ ಅಂತ ಏನು ಆ ಒಂದು ಹಾಸ್ಟೆಲ್ ಪ್ರಾರಂಭವಾಗುತ್ತೆ. ಆ ಹಾಸ್ಟೆಲ್ ಮುಂದೆ ಏನು Hubballi ಯ ನೃಪತುಂಗ ಬೆಟ್ಟದಲ್ಲಿ ಏನು ಎರಡು ಎಕರೆ ಜಮೀನಿನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಏನು ಬಾಬು ಜಗಜೀವನರಾವ್ ಬಾಬೂಜಿ ವಿದ್ಯಾರ್ಥಿ ನಿಲಯ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಈ ಒಂದು ಹಾಸ್ಟೆಲ್ ನಡೆದುಕೊಂಡು ಹೇಗೆ ಸಾಗ್ತಾ ಇದೆ, ಇದಕ್ಕಿಂತ ಸರ್ಕಾರದಿಂದ ಬರೆದಂಥ ಅನುದಾನಗಳು ಯಾವ ರೀತಿ ಮುಟ್ತಾ ಇವೆ, ಇವತ್ತು ಈ ಹಾಸ್ಟೆಲ್ನ ಪರಿಸ್ಥಿತಿ ಹೇಗಿದೆ, ಸರ್ಕಾರ ಇದ್ರ ಬಗ್ಗೆ ಯಾಕೆ ಈ ಥರ ಒಂದು ಧೋರಣೆ ಅನುಭವಿಸ್ತಾ ಇದೆ ಎನ್ನುವುದನ್ನು ಈ ಒಂದು ಹಾಸ್ಟೆಲ್ನ ಸಿಬ್ಬಂದಿ ಇರ್ಬೋದು, ಈ ಒಂದು ಹಾಸ್ಟೆಲ್ನ ಏನು ಅಧ್ಯಕ್ಷರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು. ಹಾಗೆ ಈ ಒಂದು ಹು ಧಾರವಾಡ ಜಿಲ್ಲೆಯ ಸುತ್ತಮುತ್ತಲಿನ ಅಂದರೆ ಇಲ್ಲಿಂದ ಏನು ರಾಯಚೂರು ಮಠ ಒಂದು ಕಾಲದಲ್ಲಿ ವಿದ್ಯಾರ್ಥಿಗಳು ಏನು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಏನು ಇಲ್ಲಿಗೆ ವಿದ್ಯಾಭ್ಯಾಸ ಮಾಡಲು ಬರ್ತಾಯಿದ್ರು. ಇವತ್ತು ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ಹಾಗಾದರೆ ಇದಕ್ಕೆಲ್ಲ ಕಾರಣ ಏನು? ಒಂದು ಕಡೆ ಸರ್ಕಾರ ಇದಕ್ಕೆ ಅನುದಾನ ನೀಡ್ತಾ ಇಲ್ಲ. ಇಲ್ಲಿ ಏನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಏನೇ ಒಂದು ಕಟ್ಟಡ ಇದೆ, ಆ ಕಟ್ಟಡದ ಪರಿಸ್ಥಿತಿ ಹೇಗಿದೆ, ಆ ಕಟ್ಟಡದ ಜೀರ್ಣೋದ್ಧಾರಕ್ಕಾಗಿ ಯಾಕೆ ಈ ಒಂದು ಜಿಲ್ಲಾಡಳಿತ ಮೀನಾಮೇಷ ಎಣಿಸ್ತಾ ಇದೆ? ರಾಜ್ಯದಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆ ಇದೆ, ಬಡವರ ಮಕ್ಕಳು ಹಾಗೂ ಏನು ಹಿಂದುಳಿದ ವರ್ಗದ ಏನು ಮಕ್ಕಳು ಯಾರು ಕೂಡ ಶಿಕ್ಷಣದಿಂದ ವಂಚಿತರ ಆಗಬಾರ್ದು ಅನ್ನುವ ಒಂದು ಉದ್ದೇಶದಿಂದ ಏನು ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಹೋಗ್ತಾ ಇದೆ. ಆದರೆ ಇನ್ನೊಂದು ಕಡೆ ಏನು ಇದ್ದಂಥ ಹಳೆಯ ವಸತಿ ಶಾಲೆಗಳ ಪರಿಸ್ಥಿತಿ ಹೇಗಿದೆ, ಅದು ಯಾವ ರೀತಿ ಸಾಗ್ತಾ ಇದೆ, ಅದರ ಬಗ್ಗೆ ಕಾಳಜಿಯನ್ನು ವಹಿಸುವವರು ಯಾರು? ಸಮಾಜ ಕಲ್ಯಾಣ ಇಲಾಖೆಯ ಏನು ಸರ್ಕಾರಿ ವಸತಿ ಶಾಲೆಗಳಿಗೆ ಏನು ಅನುದಾನಿತ ಶಾಲೆಯ ಏನು ಇಲ್ಲಿ ಅಂತ ಶಿಕ್ಷಕರಿರ್ಬೋದು ಮತ್ತು ಈ ಒಂದು ಏನು ಹಾಸ್ಟೆಲ್ ಇದೆ, ಆ ಹಾಸ್ಟೆಲ್ನ ಒಂದು ಸಿಬ್ಬಂದಿಯನ್ನು ಕೂಡ ನಾನು ಇಲ್ಲಿ ಮಾತಾಡಿಸ್ತಾ ಹೋಗ್ತೇನೆ.
ಎಪ್ಪತ್ತೆರಡರಲ್ಲಿ ದಿವಂಗತ why we ಜೋಗಣ್ಣವರು ಅದಕ್ಕಿಂತ ಪೂರ್ವದೊಳಗೆ ಧಾರವಾಡದಲ್ಲಿ ಒಂದು ಅಂಬೇಡ್ಕರ್ ಹಾಸ್ಟೆಲು ಮತ್ತು ಸರ್ವೋದಯ ಹಾಸ್ಟೆಲ್ ಅಂತ ನಡೆಸ್ತಿದ್ರು. ಮುಂದೆ ಕಾರಣಾಂತರದಿಂದ ಅಂಬೇಡ್ಕರ್ ಹಾಸ್ಟೆಲದ್ದು ಡಿಸ್ಪ್ಯೂಟ್ ಬಂದು ಅದು ಬೇರೆಯವ್ರು ತೊಗೊಂಡಾಗ ಸನ್ಮಾನ್ಯ ದಿವಂಗತ ಕೆ ಎಚ್ ಪಾಟೀಲರು ಇವ್ರ ಮೇಲಿನ ವಿಶೇಷ ಪ್ರೇಮ ಮತ್ತು ಈ ಜನಾಂಗದ ಮ್ಯಾಗಿನ ಕಾಳಜಿಲಿದ್ದ ಫಾರೆಸ್ಟ್ ಆಫೀ ಮಂತ್ರಿಗಳಾದಾಗ ಎರಡು ಎಕರೆ ಜಾಗೆಯನ್ನು ಇಲ್ಲಿ ಕೊಟ್ಟು ಜೋಗಣ್ಣವ್ರನ್ನೇ ಇಲ್ಲಿ ಹಾಸ್ಟೆಲ್ ಮಾಡಂತೇಳಿ ದೇವರಾಜ ಅರಸು ಅವ್ರಿಗೆ ಹಚ್ಚಿ ಸಂಪೂರ್ಣ ಕಟ್ಟಡವನ್ನು ಸರ್ಕಾರದಿಂದ ಕಟ್ಟಿಸಿಕೊಟ್ರು.
ಇವರೇನಿದ್ರು ಸರ್ ಜೋಗಣ್ಣವ್ರು ನಿಮ್ಮ ತಂದೆಯವರು?
ಜೋಗಣ್ಣವರು ಎಪ್ಪತ್ತೆರಡರಿಂದ ನರಗುಂದ ಕ್ಷೇತ್ರದ ಎಮ್ ಎಲ್ ಎ ಇದ್ದರು, ಎಂಬತ್ತರ ಮಟ್ಟ, ಎಂಬ ಎಪ್ಪತ್ತೆಂಟರ ಮಟ್ಟ. ಇವರು ಸಾರ್ವಜನಿಕ ಜೀವನದೊಳಗೆ ಪಡೆದದ್ದು ಜನರ ಪ್ರೀತಿ ಮಾತ್ರ, ಕಳ್ಕೊಂಡದ್ದು ಸಂಪೂರ್ಣ ಆಸ್ತಿ. ಅವರ ತಂದೆಯಾದ ದಿವಂಗತ ವೆಂಕಪ್ಪ ಜೋಗಣ್ಣವರು ತಮ್ಮ ಸ್ವದುಡಿಮೆಯಿಂದ ಗಳಿಸಿದ ಅರವತ್ತ್ನಾಲ್ಕು ಎಕರೆ ಜಮೀನೊಳಗೆ ಈ ಸಮಾಜ ಸೇವೆ ಮತ್ತು ಈ ಇತರೆ ಕೆಲಸಕ್ಕೆ ಮೂವತ್ತಾರು ಎಕರೆ ಜಮೀನನ್ನು ಆ ಟೈಮ್ನಾಗ ಮಾರಾಟ ಮಾಡಿ ಈ ಸಂಸ್ಥೆಗಳನ್ನ ಪ್ರತಿ ಹಳ್ಳಿಗೂ ಭಿಕ್ಷೆ ಬೇಡಿ ಬೇಡಿ ತಂದು, ಆವಾಗ ಅನುದಾನವೂ ಭಾಳ ಬರ್ತಿದ್ದಿಲ್ಲ ಮತ್ತು ಬಡತನ ಭಾಳ ಇದ್ದಾಗ ತಂದು ಈ ಹಾಸ್ಟೆಲ್ಗಳು ನಡೆಸಿದ್ರು. ಮುಂದೆ ಎಂಬತ್ತರೊಳಗೆ ಈ ದೇವರಾಜ ಅರಸು ಅವರ ಟೈಮ್ನಾಗ ದುಡ್ಡು ಮಂಜೂರಾತು. ಗುಂಡೂರು ಅವ್ರ ಕಾಲಕ್ಕೆ ಈ ಕಟ್ಟಡದ ಉದ್ಘಾಟನೆ ಆಯ್ತು. ಅಲ್ಲಿಂದ ಇದನ್ನು ನಡೆಸ್ಕೊಂಬಂದರು. ಮುಂದೆ ದುರ್ದೈವ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಇದಕ್ಕೆ ಸರ್ಕಾರದಿಂದ ಯಾವುದೇ ರಿಪೇರಿ ಸಲುವಾಗಿ ಒಂದು ದುಡ್ಡೂ ಸಿಗ್ತಾಯಿಲ್ಲ. ಅವ್ರು ಏನಂತಾರಂದ್ರೆ, ಇಲ್ಲ ನೀವು ಹಾಸ್ಟೆಲ್ ನಾವು ಮಾಡೇವಂದ್ರೆ ನೀವು ಕಟ್ಟಿರಿ ಸಂಸ್ಥೆಲಿದ್ದಂದ್ರೆ ನೀವೇ ಮಾಡಿರಿ, ನೀವೇ ಮೇಂಟೈನ್ ಮಾಡಿರಿ, ನೀವೇ ರಿಪೇರಿ ಮಾಡಿರಿ, ಈ ಟೈಪದ್ದು ಒಂದು ಸರ್ಕಾರದ ಉತ್ತರ ಬರಾಕತ್ತು. ಅಂಥದ್ರಾಗ ಅವ್ರು ಗುದ್ದಾಡ್ಕೊತ ತಮ್ಮ ಕೈಲಿ ಎಷ್ಟು ಆಕತಿ ಅಷ್ಟು ಇದನ್ನು ಸುಸ್ಥಿತಿ ಒಳಗೆ ಇಟ್ಕೊತ ಬಂದು ಬಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತಾರೊಳಗೆ ಅವ್ರ ವಿಧಿವಶವಾದ ಬಳಿಕ ಏನು ರೀ, ಇದಕ್ಕಿಂತ ಪೂರ್ವದೊಳಗೆ ಸ್ಟಾರ್ಟಿಂಗ್ ಅನುದಾನ ರಹಿತವಾಗಿ ಇದ್ದಂಥ ಸಮಯದೊಳಗೆ ಹಾಸ್ಟೆಲ್ ಕಟ್ಟಡಕ್ಕೆ ಜಾಗ ಕೊಟ್ಟ ಬಳಿಕ ಹಾಸ್ಟೆಲ್ ಕಟ್ಟಿದರು. ಕಟ್ಟಿದ ಮೇಲೆ ಅದಕ್ಕೆ ಸರ್ಕಾರದಿಂದ ಅತಿ ಕ್ಷೀಣ ಆಗಿನ ಟೈಮ್ನಾಗ ಐವತ್ತು ರೂಪಾಯಿ ಪ್ರತಿ ವಿದ್ಯಾರ್ಥಿಗೆ ಊಟಕ್ಕಂತ ಅನುದಾನ ಕೊಡ್ತಿದ್ರು. ಅಷ್ಟೇ ಸಿಕ್ಕರೆ ಸಾಕು ಅನ್ನೋ ಲೆಕ್ಕಕ್ಕೆ ಸಾಕಷ್ಟು ಜನ ಅದ್ರ ಉಪಯೋಗ ತೊಗೊಂಡು ಒಳ್ಳೊಳ್ಳೆ ಹುದ್ದೆಗೆ ಹೋಗಿ ನಿವೃತ್ತಿ ಆಗ್ಯಾರ. ಈಗ ಸರ್ಕಾರದ ನನಗೆ ತಿಳಿದ ಮಟ್ಟಿಗೆ ಸರ್ಕಾರದ ಒನ್ ಪಾಯಿಂಟ್ ಪ್ರೋಗ್ರಾಮ ಏನಾದರೂ ಮಾಡಿ S C S T O B C B C ಎಮ್ಮದ ಹಾಸ್ಟೆಲ್ಗಳನ್ನ private ಹಾಸ್ಟೆಲ್ಗಳನ್ನ ಬಂದ್ ಮಾಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಊಟದ ಹೊರತುಪಡಿಸಿ ಯಾವುದೇ ರೀತಿಯ ಒಂದು ಅನುದಾನವನ್ನು ಹಾಸ್ಟೆಲ್ಗೆ ಕೊಡ್ತಾಯಿಲ್ಲ ಸರ್ಕಾರ. ಕೇವಲ ಊಟದ ಹಣ, ಅದರೊಳಗೂ ಕೂಡ ತಾರತಮ್ಯ ಐತಿ. ಸರ್ಕಾರಿ ಹಾಸ್ಟೆಲ್ನಲ್ಲಿ ಕಲಿಯುವ ಮಕ್ಕಳಿಗೆ ಕೊಡೋಕ್ಕಿಂತ ಎರಡುನೂರು ರೂಪಾಯಿ ಇಲ್ಲಿ ಕಡಿಮೆ ಕೊಡ್ತಾರೆ. ಅಲ್ಲಿ ಹದಿನೈದು ನೂರ ಐವತ್ತು ರೂಪಾಯಿ ಕೊಡ್ತಾರೆ ಒಂದು ಹುಡುಗಗೆ ತಿಂಗಳಿಗೆ, ಇಲ್ಲಿ ಮು ಹದಿಮೂರು ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಪ್ಲಸ್ ಸರ್ಕಾರಿ ಹಾಸ್ಟೆಲ್ನಾಗಿರುವಂಥ ಹುಡುಗರಿಗೆ ಎಲ್ಲ ಸರ್ವ ಫೆಸಿಲಿಟೀಸ್, ಅರಿವಿ, ಪುಸ್ತಕ, ಕಟಿಂಗದ್ದು, ಸೋಪು, ಎಣ್ಣೆ, ಅವ್ರು ಏನು ಕೇಳ್ತಾರೆ ಎಲ್ಲ ವ್ಯವಸ್ಥೆ ಐತಿ. ಪ್ಲಸ್ ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗೂ ಕೂಡ ಸರ್ಕಾರ ಪಗಾರ ಕೊಡ್ತೈತಿ. ಅಲ್ಲಿ ವಿದ್ಯುತ್ ಬಿಲ್ ಇರ್ಬೋದು, ನೀರಿನ ಬಿಲ್ ಇರ್ಬೋದು, ಕಟ್ಟಡ ರಿಪೇರಿ ಪ್ರತಿಯೊಂದನ್ನು ಸರ್ಕಾರ ತನ್ನ ಅಧೀನದೊಳಗೆ ಮಾಡ್ತೈತಿ. ಹೀಗಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಆಸಕ್ತರಾಗಿ ಸರ್ಕಾರಿ ಹಾಸ್ಟೆಲಿಗೆ ಹೋಗ್ತಾರೆ ಅನುಕೂಲ ಇದ್ದಲ್ಲಿ. ಇವಕ್ಕೇನಾಗೈತೆ ಅಂದ್ರೆ ಊಟದ್ದೊಂದು ಹೊರತುಪಡಿಸಿ ಊಟದ್ದೊಂದು ಹೊರತುಪಡಿಸಿ ಏನೂ ಕೊಡ್ತಾಯಿಲ್ಲ, ಕೇವಲ ಊಟದ್ದು ಕೊಡ್ತಾರೆ. ಇದನ್ನು ಈ ಸಂಸ್ಥೆಯವ್ರು ಗುದ್ದಾಡಿ ಸಿಬ್ಬಂದಿ ಪಗಾರ ಕೊಡಬೇಕು, ಕರೆಂಟ್ ಬಿಲ್ ಕೊಡಬೇಕು, ನೀರಿನ ಬಿಲ್ ಕೊಡಬೇಕು, ರಿಪೇರಿ ಮಾಡಬೇಕು. ಹೀಗಾಗಿ ಸಾಕಷ್ಟು ದೊಡ್ಡ ಕಟ್ಟಡ ಇರೋದ್ರಿಂದ ಸಂಪೂರ್ಣ ರಿಪೇರಿ ಮಾಡಿಸೋದು ಆಗ್ತಾಯಿಲ್ಲ. ಆದಾಗ್ಯೂ ಕೂಡ ಕಳೆದ ವರ್ಷ ಏನೋ ಚೇರ್ಮನ್ರಾದಂಥ ನಾವು ಗುದ್ದಾಡಿ ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಸಂಪೂರ್ಣ ಹಾಳಾದಂಥ ವೈರಿಂಗು ಕಲರಿಂಗು ಮಾಡಿಸೇವಿ. ಇನ್ನೂ ಭಾಳ ಐತೆ ಕೆಲಸ, ಅದನ್ನು ಹಂತ ಹಂತವಾಗಿ ಮಾಡ್ತೇವೆ.
ಈಗ ಏನಪ್ಪ ಅಂತಂದ್ರೆ ಈ ಗೌರ್ಮೆಂಟ್ ಹಾಸ್ಟೆಲಿಗೆ ಪ್ರತಿಯೊಂದು ಸವಲತ್ತುಗಳನ್ನು ಕೊಡ್ತಾರೆ ಸರ್. ಅಲ್ಲಿ ಬುಕ್ಸ್ ಆಗಿರ್ಬೋದು, ಮಕ್ಕಳಿಗೆ ಅರಿಬಿ, ಶೂಸು, ಬೂಟು ಈ ಥರ ಇವನ್ನೆಲ್ಲ ಕೊಡ್ತಾಯಿದ್ದಾರೆ ಸರ್. ಇವನನ್ನು ಗೌರ್ಮೆಂಟ್ಗಳು ಏನು ಸವಲತ್ತುಗಳ ಅನುದಾನದವಲ್ಲ ಸರ್, ಇವು ನಮ್ಮ ಹಾಸ್ಟೆಲ್ಗೂ ಕೊಟ್ಟರೆ ನಮಗೂ ಅನುಕೂಲ ಆಗುತ್ತೆ ಸರ್. ಈಗ ಎಡೆಟ್ಸ್ ಏನು ಹಾಸ್ಟೆಲ್ ನಡೀತಾ ಇದ್ದಾವಲ್ಲ ಸರ್, ಇವುಗಳನ್ನು ಕೊಟ್ಟರೆ ನಮಗಿನ್ನೂ ಹೆಚ್ಚಿನ ಅನುಕೂಲತೆ ಜಾಸ್ತಿ ಆಗುತ್ತೆ ಸರ್. ಮತ್ತು ಈ ಥರ ಸೌಲಭ್ಯಗಳನ್ನು ಕೊಟ್ಟರೆ ನಮಗೆ ಕೂಡ ಜಾಸ್ತಿ ಮಕ್ಕಳು ಬರ್ತಾರೆ ಸರ್ ನಮ್ಮ ಹಾಸ್ಟೆಲಿಗೆ. ಈಗ ನಾನು ಏಳು ವರ್ಷ ಆಯ್ತು ಸರ್ ನೋಡಾಕತ್ತ.
ಏಳು ವರ್ಷಲಿಂತರೂ ಅವ್ರು ಏನು ಮಾಡತ್ತಾರಪ್ಪ ಅಂತಂದ್ರೆ ಮನೇಲಿಂತ್ರ ಕಿರಾಣಿ ಸಂತೆ ಅಲ್ಲೇ ತಮ್ಮ ನರಗುಂದ್ಲಿಂತ್ರನ ಮಾಡ್ಕೊಂಡು ಬಂದು ಇಲ್ಲಿ ನಮ್ಮ ಬಡವರ ಮಕ್ಕಳಿಗೆಲ್ಲ ಅವರ ಊಟ ಉಪಚಾರ ಎಲ್ಲ ಅವರ ನೋಡ್ತಾ ಇದ್ದಾರೆ ಸರ್. ಆ ತಂದೆಯಿಂತ ಅಂದ್ರೆ ಸರ್ ಈಗ why we Jogan ಅವ್ರು ಸರ್, ಅವರು ನಮ್ಮ ನರಗುಂದದ ಎಮ್ ಎಲ್ ಎ ಆಗಿದ್ದರು ಸರ್. ಅವಾಗಿನ ಆ ಟೈಮ್ ಒಳಗೆ ಈ ಹಾಸ್ಟೆಲ್ನ ಮಾಡಿದ್ರು ಸರ್. ಆ ಟೈಮ್ ಒಳಗೆ ಹಾಸ್ಟೆಲ್ ಅಂತ ಮಾಡಿದಂಥ ಟೈಮ್ ಒಳಗೆ ಇವ್ರು ಅದನ್ನು ಮುಂದೆ ನಡ್ಸ್ಕೊತ ಬರ್ತಾ ಇದ್ದಾರೆ ಸರ್. ಅವರೆಲ್ಲ ಮೊದಲೆಲ್ಲ ದೇಣಿಗೆ ಎತ್ತಿ ಊರಲ್ಲೆಲ್ಲ ಗೌಡ್ರೆಲ್ಲ ಗೌಡ್ರ ಹೊಲ್ದಾಗ ಹೋಗಿ ಅದನ್ನೆಲ್ಲ ತೊಗೊಂಡು ಬಂದು ನಡೆಸ್ತಾ ಇದ್ರು ಸರ್ ಅದನ್ನು. ಈಗ ಅದನ್ನು ಏನು ಮಾಡ್ತಾರೆ ಸರ್, ನಮ್ಮ ಚೇರ್ಮನ್ರು ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ ಸರ್. ಈಗ ಅದು ಈಗ ಇನ್ನೊಂದು ಏನಪ್ಪ ಅಂತಂದ್ರೆ ಈ ಗೌರ್ಮೆಂಟ್ಲಿಂತ್ರ ಗೌರ್ಮೆಂಟ್ಲಿಂದ ನಮ್ಗೆ ಅಷ್ಟೊಂದು ಅನುದಾನ ಸಿಗ್ತಾ ಇಲ್ಲ ಸರ್. ಇದನ್ನು ಮೇಂಟೈನ್ ಮಾಡೋಕ್ಕೂ ಆಗ್ತಾ ಇಲ್ಲ ಸರ್. ಈಗ ಅತಿಥಿ ಶಿಕ್ಷಕರು ಹೆಂಗೈತಪ್ಪ ಅಂತಂದ್ರೆ ಸರ್, ಈಗ ಅತಿಥಿ ಶಿಕ್ಷಕರು ಇವರು ತಾವೇ ಕೊಡ್ಬೇಕು ಸರ್, ಇದು ಗೌರ್ಮೆಂಟ್ ಕೊಡಂಗಿಲ್ಲ ಸರ್. ಅದು ಈಗ ಇವರು ನಮ್ಮ ಚೇರ್ಮನ್ ಏನಾಗಿರ್ತಾರಲ್ಲ ಸರ್, ಚೇರ್ಮನ್ ಇದ್ದವರೇ ಕೊಡ್ಬೇಕು ಸರ್. ಈಗ ನಮ್ಗೆ ಅವರು ಅವರೇ ಅಮೌಂಟನ್ನು ಕೊಡ್ತಾ ಇರೋದು ಸರ್. ಏನು ಅನುದಾನ ಬರ್ತಾ ಇಲ್ಲ ಸರ್. ಲಾಸ್ಟ್ ಟೈಮ್ ಅದು ಬಂದಿದೆ ಅಂತ ಸರ್ ಅದು ಅದು ಬಟ್ ಅದು ನಮಗೆ ಇನ್ನೂ ಸಿಕ್ಕಿಲ್ಲ ಸರ್. ಅದು ಏನೋ ನೂರ ಎಂಟು ರೀಸನ್ ಹೇಳ್ತಾ ಇದ್ದಾರೆ ಸರ್ ಅವರು. ಆ ಡಾಕ್ಯುಮೆಂಟ್ಸ್ ಬೇಕು, ಇದು ಬೇಕು, ಅದು ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಅವೆಲ್ಲ ನಮ್ಗೆ ಕ್ರೋಢೀಕರಣ ಮಾಡೋಕ್ಕಾಗವಲ್ದು ಸರ್ ಅದು. ಸರ್ ನಾವೆಲ್ಲ ಏನು ಮಾಡ್ತೀವಿ ಅಂತಂದ್ರೆ ಪರ್ಟಿಕ್ಯುಲರಾಗಿ ಅವ್ರನ್ನ ಊರಿಗೆ ಹೋಗಿ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಆ ಮಕ್ಕಳನ್ನು ಕರ್ಕೊಂಡು ಬರ್ತೀವಿ. ಸ್ಪೆಷಲಾಗಿ ಸರ್ ನಾವೆಲ್ಲ ಬಡ್ರ ಮಕ್ಕಳ ಸರ್ ಇಲ್ಲಿ ಬಂದಿರೋದು, ಎಸ್ ಸಿ ಎಸ್ ಟಿ ಮಕ್ಕಳ ಬಂದಿರೋದು ಸರ್. ಇಲ್ಲಿ ಇಲ್ಲಿ ಕೊಪ್ಪಳ, ಗಂಗಾವತಿ, ರಾಯಚೂರು, ಈಗ ಬಿಜಾಪುರ, ಬದಾಮಿ ಅಲ್ಲಿಂತ್ರ ಮಕ್ಕಳು ಬರ್ತಾರೆ ಸರ್ ಇಲ್ಲಿ. ಅಲ್ಲಿಂದ ಬ ಬಡ್ರ ಮಕ್ಕಳು ಸರ್ ಇವರೆಲ್ಲ, ಯಾರೂ ಸಿರಿವಂತ ಮಕ್ಕಳಲ್ಲ ಸರ್ ಇವರು. ಇಲ್ಲಿ ಬರ್ತಕ್ಕಂಥವ್ರು ಬಡವ್ರ ಮಕ್ಕಳು ಸರ. ಬಟ್ ಹೀಗಾಗಿ ನಮಗೆ ಸ್ವಲ್ಪ ಹಾಸ್ಟೆಲಿಗೆ ಅನುದಾನದ ಕೊರತೆ ಇದೆ ಸರ್. ಇಲ್ಲಿ ಅನುದಾನ ಸ್ವಲ್ಪ ನಮಗೆ ಬಿಡುಗಡೆ ಮಾಡ್ಬೇಕು ಸರ್. ಈ ಥರ ಫಂಡನ್ನು ಕೊಟ್ಟರೆ ಅಂದರೆ ನಮ್ಗೆ ಅನುಕೂಲ ಆಗುತ್ತೆ ಹಾಸ್ಟೆಲ್ ನಡ್ಸೋಕೆ. ನಮ್ಮ ಹೆಸರು ಶಂಭು ಸಿದ್ದಾಪುರ ಅಂತಂದು ಸರ್.
ಇವತ್ತಿನ ಮಟ್ಟ ಒಂದು ರೂಪಾಯಿನೂ ಅನುದಾನ ಬಂದಿಲ್ಲ ಸರ, ಬಂದಿಲ್ಲ. ನಾನು ಭಾಳ ಶ್ರಮಜೀವಿ ಇದ್ದೀನಿ. ನಮ್ಮೂರೊಳಗೆ ನಾನು ದುಡಿದು ನನ್ನದೇ ಆದಂಥ ಒಂದು ನಲ್ವತ್ತೈವತ್ತು ಎಕರೆ ಜಮೀನು ಐತಿ. ಆ ಜಮೀನಿನೊಳಗೆ ನಾ ಒಳ್ಳೆ ಬೆಳೆ ಬೆಳಿತೀನಿ. ನಮ್ಮಪ್ಪನ ಟೈಪ್ ನಾನು ಒಂದು twenty percent twenty five percent ಸಮಾಜಕ್ಕೆ ಹೋಗಲಿ ಅಂಥೇಳಿ ನನ್ನದೇ ದುಡ್ಡು ತಂದು ಎಲ್ಲ ರಿಪೇರಿ ವಗೇರೆ ಮಾಡ್ಸಕತ್ತೇವ್ರಿ. ಈಗ ಏನಿದ್ರು ಹಣ ಅವಾಗ ಅವ್ರ ವ್ಯಕ್ತಿತ್ವದ ಮ್ಯಾಗ ಕೊಡ್ತಿದ್ರು, ಈಗ ದುಡ್ಡು ಬೇಕು, ಜಾತಿ ಬೇಕು. ಈಗ ವಿಶೇಷಿತವಾಗಿ ಮೀಸಲಾತಿ ಇದ್ದಲ್ಲಿ ಅಷ್ಟೇ ನಮ್ಗೆ ಅವಕಾಶ ಇರ್ತೈತಿ. ನಮ್ಮ ಏರಿಯಾಕ್ಕೆ ಒಟ್ಟು ಮೀಸಲಾತಿ ಬರಲಿಲ್ಲ. ಅವ್ರು ಹೋದ ಬಳಿಕ ಅದ ಲಾಸ್ಟ್. ಯಾವ್ದೋ ತಾಲೂಕ್ನಾಗ ಹೋಗಿ ನಾವು ಮೀಸಲಾತಿ ಇಲ್ದಲ್ಲೇ ಹಣ ಇಲ್ದೆ ನಾವು ರಾಜಕಾರಣ ಮಾಡ್ತೇವಂದ್ರೆ ಆಸ್ಪದ ಇಲ್ಲ. ನಮ್ಮ ಲೋಕಲ್ ಒಳಗೆ ಎರಡು ಸಲ ನಾ ಪುರಸಭೆ ಮೆಂಬರ್ ಆಗೀನಿ, ಮುನ್ಸಿಪಾಲ್ಟಿ ಅಧ್ಯಕ್ಷ ಆಗ್ಯಾವಿ.
ಇಲ್ಲೇ ಮಕ್ಕಳ ಜೊತೆ ಸೇವೆ ಮಾಡಿದ್ರಾಗ ತೃಪ್ತಿ ಐತೆ ಅನಿಸ್ತಾ?
ಏನು ರೀ ಅದು ನಮ್ಮದು ರಕ್ತದೊಳಗೆ ಬಂದೈತೆ ಅದು ಸೇವಾ ಮಾಡೋದು ಇಷ್ಟ ಅಂತಲ್ಲ. ಸಾರ್ವಜನಿಕವಾಗಿಯೂ ನಮ್ಮ ಊರಾಗೂ ಕೂಡ ಅನೇಕ ಬಡವರು ನಮ್ಮ ಕೊಳ್ಳಾಗದಾರ. ಅವ್ರದ್ದು ಏನೋ ಸಮಸ್ಯೆ ಇರಲಿ, ತೊಂದರೆ ಬಂದಿರಲಿ, ಎಷ್ಟು ನಮ್ಮ ಕೈಲಿ ಸಾಧ್ಯ ಐತೆ ಅವ್ರಿಗೆ ಹೆಲ್ಪ್ ಮಾಡ್ಕೊಂಡು ಅವ್ರನ್ನ ನಾವು ಬಿಟ್ಟಿಲ್ಲ, ಬಿಡೋದೇ ಇಲ್ಲ. ನೀವು ಬೇಕಾದ್ರೆ ಅದನ್ನು ಚೆಕ್ ಮಾಡ್ಬೇಕಂದ್ರೆ ಒಮ್ಮೆ ನರಗುಂದಕ್ಕೆ ಬಂದರೆ ಅಂದ್ರೆ ಅವ್ರ ಅಭಿಪ್ರಾಯ ಕೇಳ್ಬೋದು ನೀವು. ಏನು ರೀ, ಎಂಥ ತೊಂದರೆ ಅವ್ರಿಗೆ ಬಂದೈತೆ ಅಂದರೂ ನಾವು ಅವ್ರು ಕೊಡೋದೇವೆ.
ಇಂಥ ದೊಡ್ಡ ಕಟ್ಟಡ ಐತಿ, ಇದಕ್ಕೆ ಸಂಬಂಧ ಅನುದಾನ ಕೇ ಯಾರ್ಯಾರ ಹತ್ರ ಹೋಗಿ ಕೇಳಿದ್ರಿ?
ನಾವು ಅನುದಾನ ಕೇಳೀವಿ ಸರ, ಕೇಳಿದ್ವಿ. ಸನ್ಮಾನ್ಯ ಕಾರಜೋಳವ್ರು ಇದ್ದಾಗ ಐವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದರು. ಮಾಡಿದ್ರೆ ಇವ್ರು ನೂರ ಒಂದು ರೀಸನ್ ಹಚ್ಚಿ ಸಮಾಜ ಕಲ್ಯಾಣದವರು ಆ ದುಡ್ಡನ್ನು ನಮಗೆ ಬಿಡುಗಡೆ ಮಾಡಲಿಲ್ಲ. ಏನೇನೋ ಕೇಳಿದ್ರು ಅವ್ರು, ಅದು ಇಲ್ಲರಿ ಇದು ಇಲ್ಲ ಅಂಥೇಳಿ. ನಮಗೆ ಅಷ್ಟು ಪೇಷನ್ಸ್ ಇದ್ದಿದ್ದಿಲ್ಲ, ಕೊಡಲಿಲ್ಲ. ಅದು ಐತಿ ದುಡ್ಡು ಈಗ ಡಿ ಸಿ ಅವ್ರ ಕಡೆ ಐತ್ರಿ. ಮೊನ್ನೆ ಡಿ ಸಿ ಅವ್ರಿಗೆ ನಾನು ನಿಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ, ಅವು ದಾಖಲಾತಿಗಳು ಏನಾರು ಇರಲಿ, ಇದನ್ನಂತೂ ಯಾರೂ ಎತ್ಕೊಂಡು ಹೋಗೋದಿಲ್ಲ, ಇಲ್ಲೇ ಇರ್ತೈತಿ. ನಾನು ನಾನು ಮನೆಗೆ ಒಯ್ದಿಲ್ಲ, ನೀವೇ ನಿಮ್ಮ ಮುಖಾಂತರ ಒಂದು ಟೆಂಡರ್ ಕೊಟ್ಟ ಈ ಹಾಸ್ಟೆಲ್ ರಿಪೇರಿ ಮಾಡಿಸಿದ್ರಂದ್ರೆ ಹೆಚ್ಚಿನ ಬಡ ಮಕ್ಕಳಿಗೆ, ಹಿಂದುಳಿದ ಮಕ್ಕಳಿಗೆ ಅನುಕೂಲ ಮಾಡ್ತಾರೆ ಅನ್ನುವಂಥ ಒಂದು ಕಳಕಳಿಯ ಪ್ರಾರ್ಥನೆಯನ್ನು ನಿಮ್ಮ ಚಾನಲ್ ಮುಖಾಂತರ ನಾನು ಅವ್ರಿಗೆ ಮಾಡ್ಕೊತೇನೆ.
ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಏನು ನರಗುಂದ ಕ್ಷೇತ್ರದಿಂದ why we ಜೋಗಣ್ಣವರು ಏನು ಶಾಸಕರಾಗಿ ಆಯ್ಕೆ ಆಗ್ತಾರೆ. ಮುಂದೆ ಅವ್ರದ್ದೊಂದು ಕನಸಿತ್ತು, ಆದಿ ಜಾಂಬ ಒಂದು ಸಂಘವನ್ನು ಕಟ್ಟಬೇಕು, ಇದರಿಂದ ಈ ಕ್ಷೇತ್ರದಲ್ಲಿ ಸಹಿತ ಇನ್ನುಳಿದ ಈ ಪ್ರದೇಶ ಏನು ಅಖಂಡ ಧಾರವಾಡ ಜಿಲ್ಲೆ ಇತ್ತು, ಅಲ್ಲಿರುವಂಥ ಬಡ ಮಕ್ಕಳು, ಹಿಂದುಳಿದ ವರ್ಗದ ಏನು ಮಕ್ಕಳಿದ್ದಾರೆ ಅವರೆಲ್ಲರೂ ಕೂಡ ಶಿಕ್ಷಣವನ್ನು ಪಡೆಯಬೇಕು. ಶಿಕ್ಷಣ, ಸಂಘಟನೆ ಇವೆರಡು ಏನಿದೆ ಆ ಕಾಲದಲ್ಲಿ ಅವರು ಮಕ್ಕಳಲ್ಲಿ ತುಂಬಬೇಕು. ಇಲ್ಲಿರುವಂಥ ಏನು ಬಡತನ ಬಡತನ ಏನಿದೆ ಅದು ನಿರ್ಮೂಲನೆ ಆಗಬೇಕು ಅನ್ನೋ ಒಂದು ಸುಂದರ ಕನಸನ್ನು ಹೊತ್ತಂಥ ಅಂದಿನ ಶಾಸಕರು ಏನು ಮಾಡ್ತಾರೆ, ಈ ಒಂದು ಹಾಸ್ಟೆಲ್ ಅನ್ನು ಪ್ರಾರಂಭ ಮಾಡಲು ಒಂದು ವಿಚಾರವನ್ನು ಮುಂದಿಡ್ತಾರೆ. ಅದರ ಪ್ರತಿಫಲವಾಗಿ ಬಾಬು ಜಗಜೀವನ್ ರಾಮ್ ಏನು ಬಾಬೂಜಿ ಏನು ಅನುದಾನಿತ ಏನು ಹಾಸ್ಟೆಲ್ ಇದೆ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ. ಈ ಒಂದು ಹಾಸ್ಟೆಲ್ನ ದುಸ್ಥಿತಿಯನ್ನು ನೀವೆಲ್ಲ ನೋಡಿರ್ಬೋದು. ಇದಕ್ಕೆ ಜಿಲ್ಲಾಡಳಿತ ಆಗಿರ್ಬೋದು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮುಂದಿನ ನಡೆ ಏನು ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, Hubballi.